ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಬ್ಲೌಸ್ ಕಟಿಂಗ್ ತೋರಿಸ್ತಾ ಇದ್ದೀನಿ. ಇದು ಬಂದು back boat neck, front normal. ಇಲ್ಲಿ ಈ ಡಿಸೈನ್ ಕೇಳಿದ್ದಾರೆ, ಈ ಡಿಸೈನ್ ಕೇಳಿದ್ದಾರೆ. Front normal, back boat boat neck. ಎರಡು ಬ್ಲೌಸ್ ಕೊಟ್ಟಿದ್ದಾರೆ ಅವರು, ಎರಡು ಕೂಡ ಬ್ಲ್ಯಾಕೆ. ಎರಡೂ ಕೂಡ ನಾನು ಅವ್ರು ಸೇಮ್ ಸೇಮ್ ಹೇಳಿದ್ದಾರೆ. ಅಂದರೆ ಡಿಸೈನ್ ಒಂದು ಸ್ವಲ್ಪ ಚೇಂಜ್ ಮಾಡ್ತೀನಿ, ಅದು back boat neck, front normal ಇರುತ್ತೆ. ಮಿಕ್ಕಿದ್ದೆಲ್ಲ ತೋಳು ಮಾತ್ರ ಎಂಟೂವರೆ ಹೇಳಿದ್ದಾರೆ. ಇದು ಬಂದು ನೋಡಿ ತೋಳು ಎಂಟೂವರೆ ಹೇಳಿದ್ದಾರೆ. ಇದೊಂದು ಸ್ವಲ್ಪ ತುಂಡ ಇದೆ, ಹಂಗಾಗಿ ಲೆಂತ್ ತುಂಡ ಇರೋದ್ರಿಂದ ಅಷ್ಟೇ ಹೇಳಿದ್ದಾರೆ. ನೋಡಿ ಇಷ್ಟೇ ಇರೋದು ತೋಳು. ಶೋಲ್ಡರ್ ಎಲ್ಲ ನೋಡ್ತಾ ಇರ್ಬೋದು, ತುಂಬ ಜಾಸ್ತಿ ಕೊಟ್ಟಿದ್ದಾರೆ, ಇಷ್ಟೊಂದೆಲ್ಲ ಬೇಡ. ಇದು ನಾನು ಸ್ಟಿಚ್ ಮಾಡಿದ್ದೇನಲ್ಲ ಫ್ರೆಂಡ್ಸ್, ನಾರ್ಮಲ್ ಪೈಪಿಂಗ್ ಎಲ್ಲ ಕೊಟ್ಟಿದ್ದಾರೆ. ತಗೊಂಡು ಕಟಿಂಗ್ ಮಾಡೋಣ. ಫಸ್ಟು ನಾನು ಇಲ್ಲಿ ಲೈನಿಂಗನ್ನು ಕಟ್ ಮಾಡ್ತೀನಿ, ಆಮೇಲೆ ಮೇನ್ ಬಟ್ಟೆ ಕಟ್ ಮಾಡ್ಕೊಳ್ಳೋಣ. ಚೆಸ್ಟ್ ನೋಡೋಣ. ಇಲ್ಲಿ ನೋಡ್ತಾ ಇರ್ಬೋದು ಗ್ಯಾಪ್ ಸ್ವಲ್ಪ ಒಂದು ಎರಡು ಇಂಚ್ವರೆಗೂ ಮೂರು ಇಂಚ್ವರೆಗೂ ಗ್ಯಾಪ್ ಇದೆ. ಇದನ್ನ ಹೆಂಗೆ ಗ್ಯಾಪ್ ಕಡಿಮೆ ಮಾಡಿ ನಾವು ಮಾಡೋದು ಅಂತ ತೋರಿಸ್ತೀನಿ. ಗ್ಯಾಪ್ ಜಾಸ್ತಿ ಇದ್ದಾಗ ನೋಡಿ, ಈ ರೀತಿ ಗ್ಯಾಪ್ ಇದ್ದಾಗ ನಾವು ಫ್ರಂಟಲ್ಲಿ ಹಾಫ್ ಇಂಚು ಏನು ಎಕ್ಸ್ಟ್ರಾ ತಗೊಂತೀವಿ ಅದಕ್ಕಿನ್ನ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಬೇಕಾಗುತ್ತೆ. ಬ್ಯಾಕಲ್ಲಿ ಹಾಫ್ ಇಂಚ್ ಕಡಿಮೆ ತೆಗೆದುಕೊಳ್ಳಿ, ಫ್ರಂಟಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ, ಅಂದರೆ ನಾವು ಡಾಟ್ಗೆ ಅರ್ಧ ಇಂಚು ಎಕ್ಸ್ಟ್ರಾ ಅಂತ ತಗೊಂತೀವಲ್ಲ, ಅದ್ರ ಜೊತೆಗೆ ಇನ್ನೂ ಅರ್ಧ ಇಂಚ್ ಎಕ್ಸ್ಟ್ರಾವನ್ನ ತೆಗೆದುಕೊಳ್ಳೋಣ. ಏನಿದೆ ಸುತ್ತಳತೆ ಇರ್ತದೆ ಅದಕ್ಕೆ ಪ್ಲಸ್ ಒಂದು ಇಂಚ್ ಆ್ಯಡ್ ಮಾಡ್ತಾ ಇದ್ದೀನಿ. ಅವಾಗ ಯಾವುದೇ ಗ್ಯಾಪ್ ಬರಲ್ಲ. ಒಂದು ಒಂದು ಇಂಚು ಆ ಥರ ಗ್ಯಾಪ್ ಬಂದರೆ ಏನು ವ್ಯತ್ಯಾಸ ಆಗಲ್ಲ, ಆದರೆ ತುಂಬ ಗ್ಯಾಪ್ ಎಲ್ಲ ಬಂದರೆ ಚೆನ್ನಾಗಿ ಫಿಟ್ಟಿಂಗ್ ಕೂರಲ್ಲ, ಫ್ರಂಟಲ್ಲಿ ಟೈಟ್ ಅನಿಸ್ತಿರ್ತದೆ. ಇಲ್ಲಿ ಚೆಸ್ಟ್ ಬಂದು ಹತ್ತು, ಅವರು ಸ್ಟಿಚ್ ಎಲ್ಲ ರಿಮೂವ್ ಮಾಡಿದ್ದಾರೆ. ಹತ್ತೂವರೆ ಹನ್ನೊಂದು ಇಂಚ್ ಇದೆ ಫ್ರೆಂಡ್ಸ್. ಈಗ ಫ್ರಂಟಲ್ಲಿ ಹನ್ನೊಂದು ಇಂಚು, ಚೆಸ್ಟ್ ಬಂದು ಹನ್ನೊಂದು ಇಂಚು, ಬ್ಲೌಸಿನ ಉದ್ದ ಬಂದು ಹದಿನೈದು ಇಂಚ್ ಇದೆ. ಬ್ಲೌಸ್ ಉದ್ದ ಬಂದು ಹದಿನೈದು ಇಂಚು, ತೋಳಿನ ಉದ್ದ ಎಂಟೂವರೆ ಹೇಳಿದ್ದಾರೆ, ಎಂಟೂವರೆ ಇಟ್ಕೊಳ್ಳೋಣ. ಮಿಕ್ಕಿದ ಫ್ರಂಟ್ ಡೀಪು ಬ್ಯಾಕ್ ಡೀಪ್, ಬ್ಯಾಕಲ್ಲಿ ಡೀಪ್ ಏನಿದೆಯೋ ಅದು ರೆಡಿ ತಗೊಳ್ಳೋಣ. ಫ್ರಂಟಲ್ಲಿ ಸಿಕ್ಸ್ ಆ್ಯಂಡ್ ಹಾಫು ಡೀಪನ್ನು ಕೊಟ್ಟಿದ್ದಾರೆ. ಬ್ಯಾಕಲ್ಲಿ ನಾವು ಬ್ಯಾಕಲ್ಲಿ ಕ್ಯಾನ್ವಾಸನ್ನು ಕೊಡ್ತೀವಿ. ಹತ್ತು ಇಂಚ್ವರೆಗೂ ಡೀಪ್ ಕೊಟ್ಟಿದ್ದಾರೆ, ಹತ್ತು ಇಂಚ್ಗೆ ನಾವು ಕರೆಕ್ಟ್ ಮಾಡ್ಕೊಳ್ಳೋಣ. ಈಗ ತೋಳನ್ನು ಕಟಿಂಗ್ ಮಾಡ್ತೀನಿ. ಫ್ರಂಟಲ್ಲಿ ನಾ ನಾವು ಚೆಸ್ಟ್ ಮೇಲೆ ತಗೊತೀವಿ, boat neck, back boat neck, front ನಾರ್ಮಲ್ನ chest ಅಳತೆ ಮೇಲೆ ನಾವು ಕಟಿಂಗನ್ನು ಮಾಡ್ಕೊತೀವಿ. ಎಂಟೂವರೆ ಬಂದು ನಾನು ಹಿಂಗೆ ಫೋಲ್ಡಿಂಗನ್ನು ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಬಟ್ಟೆ ಉಳಿಸ್ಕೊಬೇಕು. ಇವ್ರದ್ದು ಎದೆ ಸುತ್ತಳತೆ ಜಾಸ್ತಿ ಇರೋದ್ರಿಂದ ಉದ್ದನೇ ಫೋಲ್ಡಿಂಗ್, ಉದ್ದ ತೋಳಿಗೆ ಏನು ತೊಗೊತೀವಿ ಅದೇ ರೀತಿ ಫೋಲ್ಡಿಂಗನ್ನು ನಾನಿಲ್ಲಿ ಮಾಡ್ಕೊತಾ ಇದ್ದೀನಿ. ಸ್ಟಾರ್ಟಿಂಗ್ನಲ್ಲಿ ಸ್ವಲ್ಪ ಚೆನ್ನಾಗಿ ಸ್ಟ್ರೈಟ್ ಇಲ್ಲ ಅನ್ನೋ ಕಾರಣಕ್ಕೆ ಕಟ್ ಮಾಡ್ತಕ್ಕಂತ ಇದ್ದೀನಿ. ಈಗ ನಾವು ಇದಕ್ಕೆ ತೋಳಿಗೆ ಬಟ್ಟೆಯನ್ನು ಅಟ್ಯಾಚ್ ಮಾಡಬೇಕು.
ಉದ್ದ ಬಂದು ಎಂಟೂವರೆ, ರೆಡಿ ಎಂಟೂವರೆ ಹೇಳಿದ್ದಾರೆ. ನಾನಿಲ್ಲಿ ಒಂಬತ್ತುವರೆಗೆ ತಗೊತಾ ಇದ್ದೀನಿ. ಒಂದು ಇಂಚ್ ಎಕ್ಸ್ಟ್ರಾ ತಗೊಬೇಕು. ತೋಳಿನ ಉದ್ದ ಏನಿರುತ್ತೆ ಅದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳಿ. ಅವಾಗ ನಮಗೆ ಮೇಲೆ ಹಾಫ್ ಇಂಚು ಕೆಳಗೆ ಹಾಫ್ ಇಂಚು ಸ್ಟಿಚಿಂಗ್ ಹೋಗುತ್ತಲ್ಲ, ಸರಿ ಹೋಗುತ್ತೆ. ಮೂರು ಇಂಚು ಡೌನಿಂಗನ್ನು ತೆಗೆದುಕೊತಾ ಇದ್ದೀನಿ ತೋಳಿನ ಶೇಪ್ ಹಾಕೋದಕ್ಕೆ. ಇನ್ ಆರ್ಮೋಲ್ ಇದರಲ್ಲೇ ತಗೊಬೇಕು, ನಾವು ಬೇರೆ ಎಲ್ಲ ತಗೊಳಕ್ಕಾಗಲ್ಲ. ಏನು ಶೇಪ್ ಹಾಕ್ತೀವಿ ಅದಕ್ಕೆ ಎಂಟು ಇಂಚ್ ಇದೆ ಫ್ರೆಂಡ್ಸ್. ಎಂಟು ಇಂಚ್ ಎಲ್ಲಿಗೆ ಬರುತ್ತೆ ನೋಡ್ಕೊಳ್ಳೋಣ. ಇಲ್ಲಿಗೆ ಬರ್ತಾ ಇದೆ. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊತೀನಿ ಇಷ್ಟೇ. ಇದಕ್ಕೆ ಬಟ್ಟೆ ಎಕ್ಸ್ಟ್ರಾ ಅಟ್ಯಾಚ್ ಮಾಡ್ಕೊತೀವಿ. ಈಗ ತೋಳು ಮುಗೀತು. ಈಗ ಬಾಡಿ ಪಾರ್ಟ್ ಕಟಿಂಗ್ ಮಾಡ್ಕೊಳ್ಳೋಣ. ಬಾಡಿ ಪಾರ್ಟ್ ಕಟಿಂಗ್ ಮಾಡೋದಕ್ಕೆ ನಾನಿಲ್ಲಿ ಓಪನ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೊಳ್ಳೋಣ, ಆಮೇಲೆ ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊತೀನಿ. ಎದೆ ಸುತ್ತಳತೆ ಹನ್ನೊಂದು ಇರೋದ್ರಿಂದ ನಾನಿಲ್ಲಿ ಹತ್ತು ಹತ್ತೂವರೆ ತೊಗೊತೀನಿ. ಬ್ಯಾಕಲ್ಲಿ ಹತ್ತೂವರೆ ತೊಗೊತೀನಿ. ಹತ್ತೂವರೆ ಒಂದು ತಗೊಂಡು ಟೂ ಇಂಚಸ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ ಮಾರ್ಜಿನ್ಗೋಸ್ಕರ. ನಾವಿಲ್ಲಿ ಗ್ಯಾಪನ್ನು ಕಡಿಮೆ ಮಾಡೋಕ್ಕೋಸ್ಕರ ಮಾತ್ರನೇ ಹಾಫ್ ಇಂಚ್ ತೊಗೊತಾ ಇದ್ದೀನಿ. ಕರೆಕ್ಟಾಗಿತ್ತು ಅಂದರೆ ನೀವು ಕರೆಕ್ಟಾಗಿ ಸುತ್ತಳತೆ ತೆಗೆದುಕೊಳ್ಳಿ. ಬ್ಲೌಸ್ ಉದ್ದ ಬಂದು ಹದಿನೈದು, ರೆಡಿ ಹದಿನೈದು ಇರೋದ್ರಿಂದ ಹದಿನಾರು ಇಂಚ್ಗೆ ನಾನು ಹೋಗ್ತಾ ಇದ್ದೀನಿ. ಒಂದ್ಸಲ ಬ್ಲೌಸ್ ನೋಡ್ಕೊಳ್ಳಿ. ಪ್ಲಸ್ ಒಂದು ಇಂಚ್ ಎಕ್ಸ್ಟ್ರಾ ಇದ್ದರೆ ಸಾಕಾಗುತ್ತೆ. ನೋಡಿ, ಹದಿನಾಲ್ಕು ಇಂಚ್ ಇರೋದ್ರಿಂದ ಒಂದು ಇಂಚ್ ಎಕ್ಸ್ಟ್ರಾ ಇಲ್ಲಿ ತೆಗೆದುಕೊಂಡಿದ್ದೀನಿ. ಹನ್ನೊಂದು ಇಂಚ್ ಆಗಿರೋದ್ರಿಂದ ನೆಕ್ಕು ಶೋಲ್ಡರ್ಸ್ ಬಂದು ನಾನು ಎಂಟು ಇಂಚ್ಗೆ ಹಾಕೊತಾ ಇದ್ದೀನಿ. ಆರ್ಮೋಲ್ ರೌಂಡಿಂಗ್ ಬಂದು ಸೆವೆನ್ ಆ್ಯಂಡ್ ಹಾಫ್ ಹೋಗ್ತಾ ಇದ್ದೀನಿ. ಇದನ್ನು ಒಂದು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಈ ಥರ ಶೇಪ್ ಕೊಟ್ಕೊಳ್ಳೋಣ. ಇದು ಹಾಫ್ ಇಂಚು ನಾವು ಸ್ಲೋಪ್ ತಗೊಂಡ್ಲೇಬೇಕು. ಬೋಟ್ ನೆಕ್ ಅಂದಾಗ ತಗೊತೀವಿ. ಇಲ್ಲಿ ಬಂದು ನಾನು ಐದು ಇಂಚುವರೆಗೂ, ನಾನು ನಾಲ್ಕೂವರೆ ಇಂಚು ವರೆಗೂ ನಾನು ಏನು ಮಾಡ್ತೀನಿ, ಇದನ್ನು ತಗೊತೀವಿ. ನೆಕ್ಕಿನ ಅಗಲ ಡಿಸೈನ್ಗೆ ಅಂತ ತಗೊತೀವಿ. ಅದನ್ನ ಆಮೇಲೆ ಕಟ್ ಮಾಡ್ಕೊಳ್ಳೋಣ. ಇಲ್ಲ ಹಾಫ್ ಇಂಚು ಸ್ಲೋಪ್ ಕೊಡೋಣ ಕೆಳಗಡೆ. ಈಗ ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ರೆಡಿ ಮಾಡ್ಕೊಳ್ಳೋಣ.
ಇಲ್ಲಿ ಲೋಯರ್ ಚೆಸ್ಟ್ ಎಷ್ಟಿದೆಯೋ ಅದನ್ನು ನಾನು ಒಂದು ಸ್ವಲ್ಪ ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಯಾಕಂದರೆ ಫ್ರಂಟ್ ಪಾರ್ಟಲ್ಲಿ ನಾವು ಒಂದು ಸ್ವಲ್ಪ ಎಕ್ಸ್ಟ್ರಾ ತೊಗೊಬೇಕು, ಯಾಕಂದರೆ ಗ್ಯಾಪ್ ಇರೋದ್ರಿಂದ ಗ್ಯಾಪನ್ನು ಕೂಡ ಕವರ್ ಮಾಡ್ಕೊಬೇಕು ನಾವು. ಅಲ್ಲಿ ಮೂರು ಇಂಚ್ ಇರೋದ್ರಿಂದ ಮಿನಿಮಮ್ ಒಂದು ಇಂಚಷ್ಟು ಗ್ಯಾಪ್ ಬರೋ ಅಷ್ಟಕ್ಕಾದರೂ ನಾವು ತೊಗೊಂಬರ್ಬೇಕಲ್ವ. ಹಂಗಾಗಿ ಎದೆ ಸುತ್ತಳತೆ ಬಂದು ಹನ್ನೊಂದು ಇರೋದ್ರಿಂದ ನಾನು ಇನ್ನು ಹನ್ನೆರಡು ಇಂಚ್ಗೆ ಇಟ್ಕೊತಾ ಇದ್ದೀನಿ. ಹನ್ನೆರಡು ಇಂಚು ಪ್ಲಸ್ ಟೂ ಇಂಚಸ್ಸು ಮಾರ್ಜಿನ್ಗೋಸ್ಕರ. ಲೋಯರ್ ಚೆಸ್ಟ್ ತಗೊಳ್ಳೋಣ. ಇಲ್ಲಿಗೆ ಏನಿದೆ, ಈ ಮೇಲಿಂದ ಬೆಲ್ಟ್ ಪಟ್ಟಿ ಏನು ಅಟ್ಯಾಚ್ ಮಾಡಿರ್ತೀವಿ ಅಲ್ಲಿ ಮೇಲ್ಗಡೆ ತೆಗೆದುಕೊಳ್ಳಿ, ಅಲ್ಲಿಂದ ಶೋಲ್ಡರ್ ಸ್ಟಿಚ್ಚಿಂದ ಅಲ್ಲಿಗೆ ತೆಗೆದುಕೊಳ್ಳಿ. ಹದಿಮೂರು ಇಂಚಿದೆ, ಹದಿಮೂರು ಇಂಚಿದೆ, ಅದಕ್ಕೊಂದು ಇಂಚನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಹದಿನಾಲ್ಕು ಇಂಚು ಎಲ್ಲಿಗೆ ಬರುತ್ತೆ ನೋಡ್ಕೊಳ್ಳೋಣ. ಹದಿನಾಲ್ಕು ಪ್ಲಸ್ ಮೂರು ಇಂಚ್ ಎಕ್ಸ್ಟ್ರಾ ಸಿಕ್ಕಿದ್ರು ಓಕೆ, ಸಾಕಾಗತ್ತೆ. ನಾವು ಏನು ಲೋಯರ್ ಚೆಸ್ಟ್ ತೊಗೊಂಡಿರ್ತೀವಿ ಅದಕ್ಕೆ ಇಲ್ಲೇ ಸಿಗ್ತಾ ಇದೆ ನೋಡಿ. ಬ್ಲೌಸ್ ಉದ್ದ ಹದಿನೈದು, ಹದಿನೇಳುವರೆ ಸಿಗ್ತಾ ಇದೆ ನಮಗೆ, ಎರಡೂವರೆ ಇಂಚ್ ಅವ್ರಿಗೆ ಸಾಕಾಗತ್ತೆ. ಅವ್ರೇನು ಕೊಟ್ಟಿದ್ದಾರೆ ಅಳತೆ ಅದಕ್ಕೆ ಸಾಕಾಗತ್ತೆ. ಲೋಯರ್ ಚೆಸ್ಟ್ ಮೇಲೆ ತೆಗೆದುಕೊಂಡ್ರೆ ಸಾಕಾಗುತ್ತೆ. ಇಲ್ಲಿ ನೆಕ್ಕು ಮತ್ತೆ ಶೋಲ್ಡರ್ ಸೇರಿಸಿ ಬ್ಯಾಕಲ್ಲಿ ನಾವು ಎಂಟು ಇಂಚ್ವರೆಗೂ ತೆಗೆದುಕೊಂಡಿದ್ದು, ಆದರೆ ಫ್ರಂಟಲ್ಲಿ ನಾವು ಸೆವೆನ್ ಇಂಚಸ್ ಅನ್ನು ತೆಗೆದುಕೊತಾ ಇದ್ದೀನಿ. ಯಾಕಂದರೆ ಫ್ರಂಟಲ್ಲಿ ಇದು ಬರಬಾರ್ದು ಅಂತ, ಏನು ಲೂಸಿಂಗ್ ಬರಬಾರ್ದು ಅನ್ನೋ ಕಾರಣಕ್ಕೆ ಅಷ್ಟು ತೆಗೆದುಕೊತಾ ಇದ್ದೀನಿ. ಸೆವೆನ್ ಇಂಚಸ್ ಅನ್ನ ತೆಗೆದುಕೊಂಡಿದ್ದೀನಿ ನೋಡಿ. ಇಲ್ಲಿ ಬಂದು ನಾವು ಮೂರುವರೆ ನಾ ಮೂರುವರೆ ಅಥವಾ ನಾಲ್ಕು ಇಂಚ್ ಮೂರುವರೆ ಮೂರುವರೆ ನೆಕ್ಕನ್ನು ತೆಗೆದುಕೊಂತೀನಿ. ಇಲ್ಲಿ ಹಾಫ್ ಇಂಚ್ ಇದಕ್ಕೆ ಹೋಗುತ್ತೆ, ಸ್ಟಿಚಿಂಗ್ ಪೈಪಿಂಗ್ ಅಥವಾ ಇದಕ್ಕೆ ಹೋಗುತ್ತೆ. ನಮ್ಗೆ ಇಲ್ಲಿ ರೆಡಿ ಎರಡೂವರೆ ಇಂಚ್ ಸಿಗುತ್ತೆ. ಇನ್ನೂ ಬೇಕು ಅಂದರೆ ಇನ್ನೂ ಹಾಫ್ ಇಂಚ್ ಹೋಗ್ಬೋದು. ನಾನು ಕಟ್ ಮಾಡ್ಕೊಂಡಿರ್ತೀನಿ, ಆಮೇಲೆ ಬೇಕಾದರೆ ಕಡಿಮೆ ಮಾಡೋಣ. ಹಾಫ್ ಇಂಚ್ ಕಡಿಮೆ ಮಾಡಬೇಕು, ಏನು ನಮ್ಮದು ಇರುತ್ತೆ. ಇಲ್ಲಿ ಬಂದು ಸೆವೆನ್ ಇಂಚಸನ್ನು ತಗೊತಾ ಇದ್ದೀನಿ. ಬ್ಯಾಕಲ್ಲಿ ಸೆವೆನ್ ಆ್ಯಂಡ್ ಹಾಫ್ ತೊಗೊಂಡಿದ್ದೆ, ಇಲ್ಲಿ ಸೆವೆನ್ ಇಂಚಸ್ ತೊಗೊತಾ ಇದ್ದೀನಿ. ಯಾಕಂದರೆ ಇನ್ನೊಂದು ಮಾರ್ಕ್ ಹಾಕ್ತೀವಿ, ಸೆಕೆಂಡ್ ಮಾರ್ಕಿಂಗ್ ಹಾಕ್ತೀವಲ್ಲ, ಅದಕ್ಕೋಸ್ಕರ ಅಷ್ಟು ತಗೊತಾ ಇದ್ದೀನಿ. ಇಲ್ಲಿ ಮುಕ್ಕಾಲು ಇಂಚ್ಗೆ ನೀವು ನಾರ್ಮಲ್ಲಾಗಿ ಏನು ಶೇಪ್ ಹಾಕ್ತೀರೋ ಆ ಶೇಪ್ ಹಾಕ್ಕೊಂಡು ಇಟ್ಕೊಂಡಿರ್ರಿ. ನೆಕ್ಕಿಗೆ ಈ ಥರ ಸ್ವಲ್ಪ ನೋಡಿ, ಈ ಥರ ಬರಬೇಕು. ಯಾಕಂದರೆ ತುಂಬ ಜಾಸ್ತಿ ಈ ಪಾರ್ಟನ್ನು ತಗೊಂಡಿರ್ತೀವಿ ಅಂದ್ಬಿಟ್ಟು ನೋಡಿ ಈ ಥರ ಮಾಡ್ಕೊಳ್ಳಿ. ಇಲ್ಲಿ ಕಡಿಮೆ ಮಾಡ್ಕೊಬೇಕು. ನೆಕ್ ಡೀಪ್ ಬಂದು ಸಿಕ್ಸ್ ಆ್ಯಂಡ್ ಹಾಫ್ ಇದೆ, ನಾನು ಸೆವೆನ್ ಇಂಚಸ್ವರೆಗೆ ತೊಗೊತೀನಿ. ಈ ಥರ ಶೇಪನ್ನು ಕೊಟ್ಕೊಳ್ಳಿ. ಇಲ್ಲಿ ಬೆಲ್ಟ್ ಪಟ್ಟಿ ಬಂದು ನಾಲ್ಕು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ.
ಸೆಂಟ್ರಲ್ಲಿ ಮೂರು ಇಂಚು, ಈ ಕಡೆ ಸೈಡು ಮೂರುವರೆ. ಎಲ್ಲ ಲೈನ್ಸ್ಗಳು ಸೇರಿಸ್ಕೊಳ್ಳಿ. ಇಲ್ಲಿಂದ ಮೂರು ಇಂಚ್ಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ, ಮತ್ತೆ ಮೂರು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಹೈಟು ಕೂಡ ಮೂರು ಇಂಚ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ಇಂಚು ಒಂದು ಇಂಚು ತಗೋ ಸೆಂಟ್ರಿಗೆ ಒಂದು ಮಾರ್ಕ್ ಹಾಕಿ, ಈ ಮಾರ್ಕಿಂಗು ಮತ್ತು ಈ ಮಾರ್ಕಿಂಗು ನೋಡಿಕೊಂಡು ಒಂದು ಮೂರುವರೆ ಇಂಚ್ವರೆಗೂ ನಾವು ಒಂದು ಲೈನನ್ನು ಎಳ್ಕೊಳ್ಳಿ. ಈ ಕೆಳಗಡೆ ಹಾಫ್ ಇಂಚು ಮೇಲ್ಗಡೆ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಅದನ್ನು ಲೈನನ್ನು ಸೇರಿಸ್ಕೊಳ್ಳಿ. ಇದು ಹೈಟ್ ಇರುತ್ತೆ, ಇದು ಡೌನ್ ಇರುತ್ತೆ, ಹಂಗಾಗಿ ಒಂದು ಕಾಲು ಇಂಚಷ್ಟು ಹೈಟ್ ಮಾಡಿಬಿಟ್ಟು ಹಿಂಗೆ ಕೊಟ್ಕೊಂಡ್ರೆ ನಮ್ಮದು ಸೆಕೆಂಡ್ ಮಾರ್ಕಿಂಗ್ ಆಯಿತು. ನೀವು ಕಟಿಂಗ್ ಮಾಡಬೇಕಾದ್ರೆ ಹಿಂಗೆ ಹೋಗ್ಬಿಟ್ಟು ಹಿಂಗೆ ಕಟಿಂಗ್ ಮಾಡಿ, ಅವಾಗ ನಿಮಗೆ ಕೂಡ್ಸೋದಕ್ಕೂ ಈಸಿ ಆಗುತ್ತೆ, ಮತ್ತು ಸ್ಟಿಚಿಂಗ್ ಮಾಡಬೇಕಾದ್ರೂ ಕೂಡ ಈಸಿ ಆಗುತ್ತೆ. ಇಲ್ಲಿ ನಾನು ಸೈಡಲ್ಲಿ ಯಾವುದೇ ಡಾಟ್ ಹಿಡಿತಾ ಇಲ್ಲ, ಅವರು ಕೂಡ ಅವ್ರದ್ರಲ್ಲೂ ಯಾವುದೇ ಸೈಡಲ್ಲಿ ಯಾವುದು ಡಾಟ್ ಹಿಡ್ದಿಲ್ಲ, ನಾನು ಹಿಡಿತಾ ಇಲ್ಲ. ಸೆಂಟ್ರಲ್ಲಿ ಒಂದು ಡಾಟ್ ಹಿಡ್ಕೊಳ್ಳಿ, ಸೈಡ್ ಡಾಟ್ ಇದು, ಇದು ಸೈಡ್ ಡಾಟು. ಇದು ಬಂದು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಏನು ಹಾಕ್ತೀವಿ ಅಲ್ಲಿ ಬರುತ್ತೆ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಈಗ ಸ್ಲೋಪಿಂಗ್ ಇಲ್ಲೂ ಕೂಡ ಸ್ಲೋಪ್ ತೆಗಿಲೇಬೇಕು, ಸ್ಲೋಪ್ ತೆಗಿಲೇಬೇಕು ನಾವು. ಇದನ್ನು ತೊಗೊಂಬಂದು ಇಲ್ಲಿ ಕೂರ್ಸೋಣ. ಕರೆಕ್ಟಾಗಿತ್ತು ಅಂದರೆ ಓಕೆ, ಕರೆಕ್ಟಾಗಿಲ್ಲ ಅಂದರೆ ಮತ್ತೆ ಇನ್ನೊಂದ್ಸಲ ಕರೆಕ್ಟ್ ಮಾಡ್ಕೊಳ್ಳೋಣ. ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ, ಏನು ನಾರ್ಮಲ್ ಶೇಪ್ ಇರುತ್ತೆ ಆ ಥರ ಒಂದು ನೀಟಾಗಿ ಶೇಪನ್ನು ಕೊಟ್ಕೊಳ್ಳಿ. ಇದು ಕೂಡ ನೆಕ್ಗೆ ನಾವು ಥ್ರೆಡ್ ಪೈಪಿಂಗನ್ನು ಮಾಡ್ತಾ ಇಷ್ಟಿದೆ ಅನಿಸುತ್ತೆ, ಅದನ್ನು ನಾವೇನು ಡಾಟ್ ಹಿಡಿತೀವಿ, ಡಾಟ್ ಹಿಡಿದಾಗ ಅದು ಕಡಿಮೆ ಆಗುತ್ತೆ.
ಈಗ ಇದನ್ನು ಮೇನ್ ಬಟ್ಟೆ ಇಟ್ಟು ಕಟ್ ಮಾಡ್ಕೊಳ್ಳೋಣ. ಎಲ್ಲ ಆಯಿತು. ಏನು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಇದೆ, ಇದನ್ನು ಯೂಸ್ ಮಾಡ್ಕೊಬೋದು. ಬ್ಯಾಕಲ್ಲಿ ನಮಗೆ ಇದಕ್ಕೆಲ್ಲ ಬೇಕಾಗುತ್ತೆ. ಈ ಬಟ್ಟೆನ ನಾನು ಬ್ಯಾಕಲ್ಲಿ ಇದು ಮಾಡೋದಕ್ಕೆ ಕ್ಯಾನ್ವಾಸನ್ನು ಹಾಕಬೇಕು, ಅದಕ್ಕೆ ಯೂಸ್ ಮಾಡ್ಕೊತೀನಿ. ಇಲ್ಲಿ ಏನು ಪಟ್ಟಿ ಇರುತ್ತೆ, ಒಂದು ಸಿಕ್ಕಿರುತ್ತೆ, ಅದನ್ನು ಇಲ್ಲಿಗೆ ಅಟ್ಯಾಚ್ ಮಾಡ್ಕೊಳ್ಳಿ. ಅವಾಗ ನಾವು ಎಕ್ಸ್ಟ್ರಾ ಬಟ್ಟೆಯನ್ನು ತೊಗೊಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಇದನ್ನು ಕ್ಲೀನಾಗಿ ಜೋಡಿಸ್ಕೊಂಡ್ರೆ ನಮ್ದೇನು can canvas paper canvas ಕೊಡೋದಕ್ಕೆ ಆಗುತ್ತೆ. ಇದರಲ್ಲಿ ನಾವು ಡಬಲ್ ಪಟ್ಟಿ ಆ ಥರ ಕೊಡೋದಕ್ಕೆ ಯೂಸ್ ಆಗುತ್ತೆ. ಈಗ ಬ್ಲೌಸನ್ನು ಕಟ್ ಮಾಡೋಣ, ಮೇನ್ ಬಟ್ಟೆ ಕಟ್ ಮಾಡೋಣ. ನಾವು ಇದು ಮೇನ್ ಬಟ್ಟೆನಲ್ಲಿ ಯಾವುದೇ ಬಟ್ಟೆಯನ್ನು ಅಟ್ಯಾಚ್ ಮಾಡೋ ಅಷ್ಟಿಲ್ಲ, ನಮಗೆ ಸಿಗ್ತಾ ಇದೆ ಇದು ಬಟ್ಟೆ. ಮೇನ್ ಬಟ್ಟೆಗೆ ಯಾವುದೇ ಇದು ಬೇಡ, ಅಲ್ಲಿ ಇದಕ್ಕೆ ಬೇಕಾಗತ್ತೆ. ಈಗ ಇಲ್ಲಿ ನಾನು ಈ ರೀತಿ ಫೋಲ್ಡ್ ಮಾಡ್ಕೊತೀನಿ. ಇದರಲ್ಲಿ ಯಾವುದೇ ಹೂವು ಅಡ್ಡ ಉದ್ದ ಆ ಥರ ಏನಿಲ್ಲ. ಟ್ರೈ ಮಾಡೋಣ, ಯಾಕಂದರೆ ಬಟ್ಟೆ ಶಾರ್ಟೇಜ್ ಬಂದರೆ ಅಂತ ಅಷ್ಟೇ.
ಮೇಡಮ್, ನಮ್ಮ ಯಜಮಾನ್ರು ಮಾಡಿರೋದು.
ನೋಡಿದ್ರಲ್ವಾ ಯಾವ ರೀತಿ front normal back boat neck design stitching ಮಾಡೋದು ಅಂತ, ಕಟಿಂಗ್ ಮಾಡೋದು ಅಂತ. ಇದ್ರದ್ದು ಬ್ಯಾಕ್ ಈ ಥರ ಡೋರಿ ಹೇಳಿದ್ದಾರೆ. ಈ ಡಿಸೈನ್ ತೋರಿಸಿ ಅಂದರೆ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದ್ರೆ ಲೈಕ್ ಮಾಡಿ. Thank you friends.